ಹಾಲು ರಾಮೇಶ್ವರ ದೇವಾಲಯವು ಹೊಸದುರ್ಗ ತಾಲೂಕಿನ ಪುರಾತನ ಮತ್ತು ಆಧ್ಯಾತ್ಮಿಕ ಮಹತ್ವ ಹೊಂದಿದ ಪ್ರಸಿದ್ಧ ಶಿವಾಲಯವಾಗಿದೆ. ಈ ದೇವಾಲಯವು ಶಿಲ್ಪಕಲೆಯಿಂದ ಸುಂದರವಾಗಿ ಅಲಂಕರಿಸಲ್ಪಟ್ಟಿದ್ದು, ಶಿವನಿಗೆ ಹಾಲಿನಿಂದ ಅಭಿಷೇಕ ಮಾಡುವ ಪದ್ಧತಿಯಿಂದ ಹಾಲು ರಾಮೇಶ್ವರ ಎಂದು ಪ್ರಖ್ಯಾತಿಯಾಗಿದೆ. ಮಹಾಶಿವರಾತ್ರಿ ಮತ್ತು ಕಾರ್ತಿಕ ಮಾಸದಲ್ಲಿ ನಡೆಯುವ ವಿಶೇಷ ಪೂಜೆಗಳು ಭಕ್ತರಲ್ಲಿ ಶ್ರದ್ಧೆ ಮತ್ತು ಆಧ್ಯಾತ್ಮಿಕತೆಗೆ ಪ್ರೇರಣೆಯಾಗಿವೆ. ದೇವಸ್ಥಾನದ ಸುತ್ತಲಿನ ಶಾಂತ ಹಾಗೂ ಹಸಿರು ವಾತಾವರಣವು ಭಕ್ತರಿಗೆ ಶ್ರದ್ಧಾ ಭಕ್ತಿಯ ಮನೋಭಾವವನ್ನು ತುಂಬುತ್ತದೆ. ಈ ಸ್ಥಳದಲ್ಲಿ ಪ್ರಾರ್ಥನೆ ಮಾಡಿದರೆ ಕಷ್ಟಗಳು ನಿವಾರಣೆಯಾಗುತ್ತವೆ ಎಂಬ ನಂಬಿಕೆ ಇರುವುದರಿಂದ ಇದು ಸ್ಥಳೀಯರು ಮತ್ತು ದೂರದ ಭಕ್ತರನ್ನು ಆಕರ್ಷಿಸುತ್ತದೆ. ಹಾಲು ರಾಮೇಶ್ವರ, ಒಂದು ವಿಲಕ್ಷಣ ಗ್ರಾಮವು ಶಿವ ಮತ್ತು ಗಂಗಾ ಮಾತೆಗೆ ವಿಶೇಷ ಗೌರವವನ್ನು ಹೊಂದಿದೆ. ಗಂಗಾ ಮಾತೆಯನ್ನು ಪೂಜಿಸಲು ಭಕ್ತರು ಸುತ್ತುವರಿದ ಕೊಳದ ಸುತ್ತಲೂ ಸೇರುತ್ತಾರೆ. ಇಷ್ಟಾರ್ಥಗಳನ್ನು ಮಾಡುವ ಮೂಲಕ ಆಶೀರ್ವಾದವನ್ನು ಪಡೆಯುತ್ತಾರೆ. ತೊಟ್ಟಿಲು, ಹೂವುಗಳು, ಹಣ್ಣುಗಳು ಅಥವಾ ವೀಳ್ಯದೆಲೆಗಳಂತಹ ಕೊಳದಿಂದ ಹೊರಹೊಮ್ಮುವ ನೈವೇದ್ಯಗಳನ್ನು ಪೂಜಾರಿಯವರು ಪೂಜಾ ಸಮಯದಲ್ಲಿ ಅರ್ಥೈಸುತ್ತಾರೆ. ವಿಶಿಷ್ಟ ಅನುಭವವು ಕೊಳದ ನೀರಿನಿಂದ ಉತ್ತುಂಗಕ್ಕೇರುತ್ತದೆ, ಹಾಲು ಮತ್ತು ನೀರಿನ ಮಿಶ್ರಣದಂತೆ ರುಚಿಯನ್ನು ನೀಡುತ್ತದೆ. ಗ್ರಾಮದಲ್ಲಿ ಸೀಮಿತ ಗುಣಮಟ್ಟದ ಆಯ್ಕೆಗಳಿಂದಾಗಿ ನಿಮ್ಮ ಸ್ವಂತ ಆಹಾರ ಮತ್ತು ನೀರನ್ನು ತರಲು ಸಲಹೆ ನೀಡಲಾಗುತ್ತದೆ. ಒಂದು ಅದ್ಭುತ ಅನುಭವ. ಭಾರವಾದ ವಸ್ತುಗಳು ನೀರಿನಲ್ಲಿ, ಗಂಗಾ ದೇವಿಯ ಮಡಿಲಿಂದ ಪ್ರಸಾದ ರೂಪದಲ್ಲಿ ತೇಲಿಬರುವುದನ್ನು ನೋಡುವುದೇ ರೋಚಕ. ನಾನು ಭೇಟಿಯಾದ ಸಮಯದಲ್ಲಿ ಬೇರೆ ಧರ್ಮದ ಮಹಿಳೆಯರು ಪ್ರಸಾದ ಪಡೆದು ಆಶ್ಚರ್ಯ ವ್ಯಕ್ತಪಡಿಸಿರುವುದನ್ನು ಕಂಡು ಬೆರಗಾದೆವು.